ಲೇಖಕರ ಪರಿಚಯವನ್ನು ನೋಡೋದಾದರೆ ಯಾರು ಲೇಖಕರು? ಸಿ ಬಸಲಿಂಗಯ್ಯ ಅವರು. ಇವರ ಬಗ್ಗೆ ನೋಡೋದಾದರೆ ಸಿ ಬಸಲಿಂಗಯ್ಯನವರು ಕನ್ನಡದ ಪ್ರಮುಖ ರಂಗಕರ್ಮಿಗಳು, ರಂಗ ನಿರ್ದೇಶಕರು. ಹತ್ತೊಂಬತ್ತು ನೂರ ಐವತ್ತೆಂಟರ ಜುಲೈ ಇಪ್ಪತ್ತೊಂಬತ್ತರಂದು ಜನಿಸಿದ ಸಿ ಬಸಲಿಂಗಯ್ಯನವರು ಭಾರತೀಯ ರಂಗಭೂಮಿ ನಿರ್ದೇಶಕರಾಗಿ, ಬೆಂಗಳೂರು ವಿಭಾಗ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ರಂಗಭೂಮಿಯ ಕಲಾವಿದರಾದ ಇವರು ಹಲವಾರು ನಾಟಕಗಳನ್ನು ರಂಗಕ್ಕೆ ಅಳವಡಿಸಿದ ಶ್ರೇಷ್ಠ ನಿರ್ದೇಶಕ ಎಂಬ ಕೀರ್ತಿ ಗಳಿಸಿದವರು. ರಂಗಭೂಮಿಯ ಕುರಿತು ವಿಶಿಷ್ಟ ಚಿಂತನಾಕ್ರಮವನ್ನು ನಮ್ಮ ಮುಂದೆ ಇಟ್ಟವರು. ಸಿ ಬಸಲಿಂಗಯ್ಯನವರು ಮಲೆಗಳಲ್ಲಿ ಮದುಮಗಳು, ಕುಸುಮಬಾಲೆ, ಅಂತಿಗೊನೆ, ಶೂದ್ರ ತಪಸ್ವಿ, ಟಿಪ್ಪುವಿನ ಕನಸುಗಳು, ರಾಜ ಎಡಿಪಸ್, ಬೆರಳಿಗೆ ಕೊರಳ್ ಮೊದಲಾದ ಕಾದಂಬರಿ ಹಾಗೂ ಶ್ರೇಷ್ಠ ನಾಟಕಗಳನ್ನು ರಂಗಕ್ಕೆ ಅಳವಡಿಸಿ ನಿರ್ದೇಶಿಸಿದ್ದಾರೆ. ಇವರಿಗೆ ಶಿವಕುಮಾರ ರಾಜ್ಯಮಟ್ಟದ ಪ್ರಶಸ್ತಿ, ಶ್ರೀ ಕವಿ ಶಂಕರೇಗೌಡ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಗೌರವ ಫೆಲೋಶಿಪ್, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದ ಪುರಸ್ಕಾರಗಳು ದೊರೆತಿವೆ. ಬಸಲಿಂಗಯ್ಯನವರ ನದಿಯ ಹಾದಿಯೊಳಗೆ ಲೇಖನವನ್ನು ಎಚ್ ಎಲ್ ಪುಷ್ಪ ಅವರು ಭೂಮಿಯಲ್ಲಿ ಇವಳು ನಾಟಕ ಕೃತಿಯ ಮುನ್ನುಡಿಯಿಂದ ಆಯ್ದುಕೊಳ್ಳಲಾಗಿದೆ. ಇಷ್ಟು ಕವಿ ಪರಿಚಯ ಮತ್ತು ನಾಟಕಕಾರ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ನದಿಯ ಹಾದಿಯೊಳಗೆ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಎಚ್ ಎಲ್ ಪುಷ್ಪ ಅವರ ಭೂಮಿಯಲ್ಲಿ ಇವಳು ನಾಟಕದ ಕತೆ, ಸಂಭಾಷಣೆ, ಪಾತ್ರ ಹಾಗೂ ವೈಚಾರಿಕತೆಗಳ ವಿಶ್ಲೇಷಣೆ ನದಿಯ ಹಾದಿಯೊಳಗೆ ಲೇಖನದಲ್ಲಿ ವ್ಯಕ್ತವಾದ ಬಗೆಯನ್ನು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ನದಿಯ ಹಾದಿಯೊಳಗೆ ಲೇಖನದ ವಿಮರ್ಶಾತ್ಮಕ ನೆಲೆಗಳನ್ನು ಪರಿವರ್ತಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ದೀರ್ಘವಾದ ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ನದಿಯ ಹಾದಿಯೊಳಗೆ ಶ್ರೀ ಬಸಲಿಂಗಯ್ಯನವರ ಒಂದು ಪ್ರಮುಖ ವಿಮರ್ಶಾ ಲೇಖನ. ಜನ್ನನ ಯಶೋಧರ ಚರಿತೆಯನ್ನು ಆಧರಿಸಿ ರಚಿತವಾದ ಎಚ್ ಎಲ್ ಪುಷ್ಪ ಅವರ ಭೂಮಿಯಲ್ಲಿ ಇವಳು ನಾಟಕದ ಕತೆ, ಸಂಭಾಷಣೆ, ಪಾತ್ರ ಹಾಗೂ ವೈಚಾರಿಕತೆಗಳ ವಿಶ್ಲೇಷಣೆಯೇ ಈ ಲೇಖನದ ಮೂಲ ಆಶಯ ತಿರುಳು. ಭಾರತೀಯ ಬಹುತೇಕ ಭಾಷೆಯ ನಾಟಕಗಳಲ್ಲಿ ಹೆಣೆಗೆಗೊಂಡ ಜನ್ನನ ಯಶೋಧರ ಚರಿತೆಯ ಅಪೂರ್ವ ದಾಂಪತ್ಯ ಜೀವನದ ಎಳೆ ಪುಷ್ಪ ಅವರ ಪ್ರಸ್ತುತ ಭೂಮಿಯಲ್ಲಿ ಇವಳು ನಾಟಕದಲ್ಲಿಯೂ ಬೇರೊಂದು ವಿಶಿಷ್ಟ ರೀತಿಯಲ್ಲಿ ಹೆಣೆಗೆಗೊಂಡಿದ್ದುದು ಒಂದು ವಿಶೇಷ. ಕನ್ನಡ ರಂಗಭೂಮಿಗೆ ಜನ್ನನ ಕೊಡುಗೆ ಅಪಾರವಾದದ್ದು. ಆತನ ಯಶೋಧರ ಚರಿತೆ ಆಕಾರ ಗ್ರಂಥವಾಗಿ ಆಧುನಿಕ ನೆಲೆಯಲ್ಲಿ ನಾಟಕ ರಚನೆಗೊಳ್ಳಲು ಪ್ರೇರಣೆ ಒದಗಿಸುತ್ತಾ ಬಂದಿದೆ.
ಗಿರೀಶ್ ಕಾರ್ನಾಡರ ಹಿಟ್ಟಿನ ಹುಂಜ ನಾಟಕ, ವರದರಾಜ್ ಹುಲಿಯಲಗೋಳರ ಅಮೃತಮತಿ ಬಾನುಲಿ ನಾಟಕ, ದೇವೇಂದ್ರ ಕುಮಾರ್ ಹಕಾರಿಯವರ ಅಮೃತಮತಿ ಕುರಿತು ಇವೆಲ್ಲ ಜನ್ನನ ಯಶೋಧರ ಚರಿತೆ ಕಾವ್ಯವನ್ನಾಧರಿಸಿ ರಚಿತವಾದ ಆಧುನಿಕ ನಾಟಕಗಳು. ನಂತರ ಈ ನಿಟ್ಟಿನಲ್ಲಿ ಗಮನಿಸಬೇಕಾದ ಪ್ರಮುಖ ನಾಟಕವೆಂದರೆ ಯಶೋಧರ ಚರಿತೆಯ ಅಮೃತಮತಿ ಸಂವೇದನೆಯನ್ನು ಆಧರಿಸಿ ರಚಿತವಾದ ಎಚ್ ಎಲ್ ಪುಷ್ಪ ಅವರ ಭೂಮಿಯಲ್ಲಿ ಇವಳು ನಾಟಕ. ಇದು ಜನ್ನನ ಯಶೋಧರ ಚರಿತೆಯನ್ನು ಆಧರಿಸಿ ರಚಿತವಾದ ನಾಟಕಗಳಲ್ಲಿ ವಿಭಿನ್ನ ಅನುಭವದ ಪ್ರಥಮ ಅನುಸಂಧಾನ ಎನ್ನಬಹುದು. ಈಗಾಗಲೇ ಹೇಳಿದಂತೆ ಭಾರತೀಯ ಬಹುತೇಕ ಭಾಷೆಯ ನಾಟಕಗಳಲ್ಲಿ ಹೆಣೆಗೆಗೊಂಡು ಜನ್ನನ ಯಶೋಧರ ಚರಿತೆಯ ಅಪೂರ್ಣ ದಾಂಪತ್ಯ ಜೀವನದ ಎಳೆ ಪುಷ್ಪ ಅವರ ಪ್ರಸ್ತುತ ಭೂಮಿಯಲ್ಲಿ ಇವಳು ನಾಟಕದಲ್ಲಿಯೂ ಬೇರೊಂದು ವಿಶಿಷ್ಟ ರೀತಿಯಲ್ಲಿ ಹೆಣೆಗೊಂಡಿದ್ದುದು ಒಂದು ವಿಶೇಷ. ಮಾವುತನಿಗೆ ಒಲಿಯುವುದು ಅಪಾಯಕಾರಿ, ಅಪಮಾನಕರ ದಾಂಪತ್ಯದ ಪ್ರಣಯ ಎಂದು ಗೊತ್ತಿದ್ದರೂ ಅಮೃತಮತಿ ತನಗೆ ದೊರೆಯುವ ಆನಂದದ ವಿಕೃತಿನಾದ ಬದಗ ಅಂದರೆ ಮಾವುತನ ಒಡಲರಾಗದ ಸಮೂಹಕ್ಕೆ ಒಳಗಾಗಿ ವ್ಯಾಮೋಹಗೊಂಡು ತನ್ನನ್ನು ತಾನು ಗಾನದ ಮಾಧುರ್ಯಕ್ಕೆ, ನಂತರ ಆ ಸ್ವರದ ದೇಹಕ್ಕೆ ಅರ್ಪಿತಳಾಗುತ್ತಾಳೆ. ಧನ ಕನಕ ಅರಮನೆ ಸುಂದರ ಅರಸನಿದ್ದರೂ ಕೊರತೆಯಿಂದ ಬಳಲುವ ಅಮೃತಮತಿ ಬದಗನ ಮೋಹದ ಗಾನಕ್ಕೆ ಬಲಿಯಾಗುತ್ತಾಳೆ. ಗಾನಸುಧ ಅದ್ಭುತವಾಗಿ ಮೊದಲು ಅಮೃತಮತಿಯ ಕರ್ಣವನ್ನು ಅಂದರೆ ಕಿವಿಯನ್ನ ಕುಡಿಯುತ್ತದೆ. ಕಣ್ಣ ಆಶೆ ಅವನನ್ನು ಶೋಧಿಸಿದಾಗ ಅವಳ ಕಾಮದೇವ ವಿಕೃತನಾದ ಅಷ್ಟಾವಂಕ ಅಷ್ಟವಕ್ರನಾದರೂ ಅವಳ ಮನದಣ್ಣನೇ ಆಗುತ್ತಾನೆ. ಕೆಟ್ಟ ವಿಧಿಗೆ ಕಣ್ಣಿಲ್ಲ, ಪ್ರೇಮಕ್ಕೆ ಕುರುಡು ಎಂಬ ಸಾಂಪ್ರದಾಯಿಕ ಕ್ಲಿಶೆ ಪದಗಳು ನಾಟಕದಲ್ಲಿ ಅರ್ಥ ಕಳೆದುಕೊಳ್ಳುತ್ತವೆ. ಅದೇ ಮಾನವನ ವಾಸ್ತವವೆಂಬಂತೆ ಚಿತ್ರಣಗೊಂಡಿದೆ. ರಾಜ ಜೈನ ಮತಸ್ಥನಾದರೂ ಕೇಡಿನ ವಿಮುಕ್ತಿಗೆ ರಾಜಮಾತೆಯ ಮಾತಿನಂತೆ ಹಿಟ್ಟಿನ ಹುಂಜ ಬಲಿಕೊಡುತ್ತಾನೆ. ಆದರೆ ಆ ಹಿಂಸೆ ಮಾನಸಿಕವಾದ್ದರಿಂದ ಅಥವಾ ಮಾನಸಿಕ ಹಿಂಸೆಯಾದುದರಿಂದ ದೈಹಿಕ ಕ್ರೌರ್ಯಕ್ಕಿಂತ ಹೆಚ್ಚಿನ ಬೆಲೆ ಬೇಡುತ್ತದೆ. ರಾಜನೇ ಬಲಿಪಶುವಾಗುತ್ತಾನೆ. ಕಥಾನಾಯಕಿ ಅಮೃತಮತಿ ಬಾಹ್ಯ ಪ್ರಪಂಚದಲ್ಲಿ ಯಾವ ಕೊರತೆಗಳಿಂದ ಮಹಾರಾಣಿ, ಅರಮನೆ, ಚಿನ್ನಾಭರಣಗಳು, ಸುಂದರವಾದ ರಾಜ ಎಲ್ಲವೂ ಅವಳವೇ. ಆದರೆ ಅವುಗಳೆಲ್ಲ ಅಮೃತಮತಿಯ ಪಾಲಿಗೆ ಚರ್ಮಕ್ಕೆ ಶೃಂಗಾರ ಮಾಡುವ ಒಡವೆಗಳು ಮಾತ್ರ. ರಾಜನಿದ್ದರೂ ಅಂತರಂಗದ ಸಖನಾಗಿಲ್ಲ. ಬದುಕನ್ನ ಪರಿಪೂರ್ಣವಾಗಿ ಅನುಭವಿಸಿ ಬಿಡುವ ಛಲದ ಹೆಣ್ಣು ಅಮೃತಮತಿಗೆ ಕೊರತೆ ದೇಹದ್ದಾಗಿರದೆ ಆತ್ಮದ್ದಾಗಿದೆ. ಅಂದರೆ ಒಳ ಹೊರಗೆ ಏಕಗೊಂಡು ಆನಂದ ತರುವ ಅಂತರಂಗದ ಸಖನ ಕೊರತೆಯಿಂದ ಬಳಲುತ್ತಾಳೆ. ರಾಜ ಯಶೋಧರ ಅಮೃತಮತಿಯ ಬಾಹ್ಯ ಸೌಂದರ್ಯ ದೇಹದ ಒಡೆಯನಾಗಿದ್ದರೂ ಅಂತರಂಗದ ಮನಸ್ಸಿನ ದೊರೆಯಾಗಿಲ್ಲ. ಸಾಮಾನ್ಯ ಗಜಶಾಲೆಯ ಸೇವಕ ಬದಗ ತನ್ನ ರಾಗದಿಂದ ರಾಣಿಯ ಅಂತರಂಗ ಪ್ರವೇಶಿಸಿ ಅಂತಃಪುರದಲ್ಲಿ ರಾಜನಿದ್ದರೂ ರಾಣಿ ಇಲ್ಲದಂತೆ ಪಲ್ಲಟಗೊಳಿಸುವ, ವ್ಯಾಮೋಹಗೊಳಿಸುವ ಧ್ವನಿಯ ಒಡೆಯನಾಗಿದ್ದಾನೆ. ಈ ಒಳಿತು ಕೆಡುಕು, ಸುಂದರ ವಿಕೃತ, ನೀತಿ ಅನೀತಿ, ಅರಸ ಸೇವಕ ಯಾವ ಕಟ್ಟಳೆಗಳು ಸಂಬಂಧಗಳನ್ನು ಉಳಿಯುವುದಿಲ್ಲ. ಈ ನಾಟಕದಲ್ಲಿ ಜೈನ ಮತಸ್ಥಳಾದ ಅಮೃತಮತಿಯಿದ್ದಾಳೆ. ಪೂರ್ವಾಪರದಲ್ಲಿ ಕ್ಷತ್ರಿಯರಾದ ರಾಜ ರಾಜಮಾತೆ ರಾಜನಿದ್ದಾನೆ. ಆದರೆ ತತ್ವದಿಂದ ಪಾತ್ರಗಳು ತನ್ನನ್ನು ತಾನು ಗಾನದ ಮಾಧುರ್ಯಕ್ಕೆ, ನಂತರ ಆ ಸ್ವರದ ದೇಹಕ್ಕೆ ಅರ್ಪಿತಳಾಗುತ್ತಾಳೆ. ಧನ ಕನಕ ಅರಮನೆ ಸುಂದರ ಅರಸನಿದ್ದರೂ ಕೊರತೆಯಿಂದ ಬಳಲುವ ಅಮೃತಮತಿ ಬದಗನ ಮೋಹದ ಗಾನಕ್ಕೆ ಬಲಿಯಾಗುತ್ತಾಳೆ. ಗಾನಸುಧೆ ಅದ್ಭುತವಾಗಿ ಮೊದಲು ಅಮೃತಮತಿಯ ಕರ್ಣವನ್ನ ಅಂದರೆ ಕಿವಿಯನ್ನ ಕುಡಿಯುತ್ತದೆ. ಕಣ್ಣ ಆಶೆ ಅವನನ್ನು ಶೋಧಿಸಿದಾಗ ಅವಳ ಕಾಮದೇವ ವಿಕೃತನಾದ ಅಷ್ಟಾವಂಕ ಅಷ್ಟವಕ್ರನಾದರೂ ಅವಳ ಮನದನ್ನನ್ನೇ ಆಗುತ್ತಾನೆ. ಕೆಟ್ಟ ವಿಧಿಗೆ ಕಣ್ಣಿಲ್ಲ, ಪ್ರೇಮಕ್ಕೆ ಕುರುಡು ಎಂಬ ಸಾಂಪ್ರದಾಯಿಕ ಕ್ಲೀಶ ಪದಗಳು ನಾಟಕದಲ್ಲಿ ಅರ್ಥ ಕಳೆದುಕೊಳ್ಳುತ್ತವೆ. ಅದೇ ಮಾನವನ ವಾಸ್ತವವೆಂಬಂತೆ ಚಿತ್ರಣಗೊಂಡಿದೆ. ಜೈನ ಮತಸ್ಥನಾದರೂ ಕೇಡಿನ ವಿಮುಕ್ತಿಗೆ ರಾಜಮಾತೆಯ ಮಾತಿನಂತೆ ಹಿಟ್ಟಿನ ಹುಂಜ ಬಲಿಕೊಡುತ್ತಾನೆ. ಆದರೆ ಆ ಹಿಂಸೆ ಮಾನಸಿಕವಾದ್ದರಿಂದ ಅಥವಾ ಮಾನಸಿಕ ಹಿಂಸೆಯಾದುದರಿಂದ ದೈಹಿಕ ಕ್ರೌರ್ಯಕ್ಕಿಂತ ಹೆಚ್ಚಿನ ಬೆಲೆ ಬೇಡುತ್ತದೆ. ರಾಜನೇ ಬಲಿಪಶುವಾಗುತ್ತಾನೆ. ಕಥಾನಾಯಕಿ ಅಮೃತಮತಿ ಬಾಹ್ಯ ಪ್ರಪಂಚದಲ್ಲಿ ಯಾವ ಕೊರತೆಗಳಿಂದ ಮಹಾರಾಣಿ, ಅರಮನೆ, ಚಿನ್ನಾಭರಣಗಳು, ಸುಂದರನಾದ ರಾಜ ಎಲ್ಲವೂ ಅವಳವೇ. ಆದರೆ ಅವೆಲ್ಲ ಅಮೃತಮತಿಯ ಪಾಲಿಗೆ ಚರ್ಮಕ್ಕೆ ಶೃಂಗಾರ ಮಾಡುವ ಒಡವೆಗಳು ಮಾತ್ರ. ರಾಜನಿದ್ದರೂ ಅಂತರಂಗದ ಸಖನಾಗಿಲ್ಲ. ಬದುಕನ್ನು ಪರಿಪೂರ್ಣವಾಗಿ ಅನುಭವಿಸಿ ಬಿಡುವ ಛಲದ ಹೆಣ್ಣು ಅಮೃತಮತಿಗೆ ಕೊರತೆ ದೇಹದ್ದಾಗಿರದೆ ಆತ್ಮದ್ದಾಗಿದೆ. ಅಂದರೆ ಒಳ ಹೊರಗೆ ಏಕಗೊಂಡು ಆನಂದ ತರುವ ಅಂತರಂಗದ ಸಖನ ಕೊರತೆಯಿಂದ ಬಳಲುತ್ತಾಳೆ. ರಾಜ ಯಶೋಧರ ಅಮೃತಮತಿಯ ಬಾಹ್ಯ ಸೌಂದರ್ಯ ದೇಹದ ಒಡೆಯನ ಒಡೆಯನಾಗಿದ್ದರೂ ಅಂತರಂಗದ ಮನಸ್ಸಿನ ದೊರೆಯಾಗಿಲ್ಲ. ಸಾಮಾನ್ಯ ಗಜಶಾಲೆಯ ಸೇವಕ ಬದಗ ತನ್ನ ರಾಗದಿಂದ ರಾಣಿಯ ಅಂತರಂಗ ಪ್ರವೇಶಿಸಿ ಅಂತಃಪುರದಲ್ಲಿ ರಾಜನಿದ್ದರೂ ರಾಣಿ ಇಲ್ಲದಂತೆ ಪಲ್ಲಟಗೊಳಿಸುವ, ವ್ಯಾಮೋಹಗೊಳಿಸುವ ಧ್ವನಿಯ ಒಡೆಯನಾಗಿದ್ದಾನೆ. ಈ ಒಳಿತು ಕೆಡುಕು, ಸುಂದರ ವಿಕೃತ, ನೀತಿ ಅನೀತಿ, ಅರಸ ಸೇವಕ ಯಾವ ಕಟ್ಟಳೆಗಳು ಸಂಬಂಧಗಳನ್ನು ಉಳಿಸುವುದಿಲ್ಲ. ಈ ನಾಟಕದಲ್ಲಿ ಜೈನ ಮತಸ್ಥಳಾದ ಅಮೃತಮತಿಯಿದ್ದಾಳೆ. ಪೂರ್ವಾಪರಂಪರದಲ್ಲಿ ಕ್ಷತ್ರಿಯರಾದ ರಾಜಮಾತೆ ರಾಜನಿದ್ದಾನೆ. ಆದರೆ ತತ್ವದಿಂದ ಪಾತ್ರಗಳ ಬದಲಾಗುವುದಿಲ್ಲ. ತಲ್ಲಣಗಳಿಂದ, ಪ್ರೇಮ ಮೋಹ ದಿಗ್ಭ್ರಮೆಗಳಿಂದ ಬದುಕಿನ ಏರಿಳಿತ ಜನರನ್ನು ಪರಿವರ್ತಿಸುತ್ತದೆ. ಹಾಗಾಗಿ ಆಧುನಿಕ ತನ್ನತ್ತಾನೇ ಇಣುಕಿದ ಅರಮನೆ ಆಡಳಿತ, ಅಂತಃಪುರದ ರಾಣಿಯರು ಈ ಎಲ್ಲದರಿಂದ ಜೀವನದಲ್ಲಿ ತುಂಬ ಆಕರ್ಷಕವಾಗಿ ತೀವ್ರವಾಗಿ ಬಾಹ್ಯಸುಖ ಅನುಭವಿಸುತ್ತಿದ್ದ ಯಶೋಧರ ದೊರೆಗೆ ಪಟ್ಟದ ರಾಣಿಯ ಅಂದರೆ ಅಮೃತಮತಿ ಪ್ರೇಮ ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಗುತ್ತದೆ. ರಾಣಿಯ ಹಾವಭಾವಗಳಲ್ಲಾದ ಬದಲಾವಣೆಗಳು ಯಶೋಧರನನ್ನ ಅವಳ ಬೆನ್ನಟ್ಟುವಂತೆ ಮಾಡಿ ಸತ್ಯ ಅರಿವಿಗೆ ಬಂದು ಆ ಯಶೋಧರನಿಗೆ ತನ್ನ ಪುರುಷಶಕ್ತಿಯ ಬಗೆಗೆ ಜಿಗುಪ್ಸೆ ಆವರಿಸುತ್ತದೆ. ಕೊಲ್ಲಬೇಕಾಗಿರುವ ವೈರಿ ಎದುರಾಗಿದ್ದರೂ ಅವನ ಸ್ಥಾನಮಾನಕ್ಕಿಂತ ಖಡ್ಗದ ಘನತೆಯೇ ಹೆಚ್ಚಿನದಾಗುತ್ತದೆ. ಅಲ್ಲದೆ ಜೀವತೆಗೆಯುವ ಕೆಲಸ ಹಿಂಸೆಗೆ ದಾರಿ ಮಾಡಿ ಸೂಕ್ಷ್ಮತೆ ಮತ್ತಷ್ಟು ಜಟಿಲಗೊಳ್ಳುತ್ತದೆ. ಗಟ್ಟಿ ವ್ಯಾಮೋಹಿಗಳು ಮಾತ್ರ ಕೇವಲ ಜ್ಞಾನವನ್ನು ದಟ್ಟವಾಗಿ ವೃದ್ಧಿಸಿಕೊಳ್ಳಬಲ್ಲರು ಎಂಬ ಸತ್ಯ ಮಾರ್ಮಿಕವಾಗಿ ನಾಟಕದ ಒಳಗೆ ಎಳೆಯಾಗಿ ಹೆಣೆದುಕೊಂಡಿದೆ. ಅಂತಹವರು ದುರಂತವನ್ನು ಸೃಷ್ಟಿಸಬಲ್ಲರು. ಅತಿ ವ್ಯಾಮೋಹ ಮೋಕ್ಷಕ್ಕೆ ಕಾರಣವಾಗಬಹುದು. ಆದರೆ ನಾಟಕಕಾರರ ಉದ್ದೇಶ ಇಲ್ಲಿ ಕೇವಲ ಜ್ಞಾನವಲ್ಲ, ದಟ್ಟವಾದ ಜೀವನ ಅನುಭವವನ್ನು ಕಟ್ಟಿಕೊಡುವುದು. ಈ ಆಧುನಿಕ ಜಗತ್ತಿನಲ್ಲಿ ಸಂಸಾರವೆಂಬ ಸಾಗರದಲ್ಲಿ ಗಂಡು ಹೆಣ್ಣು, ದೇಹ ಮನಸ್ಸು ಆತ್ಮ ಏಕವಾಗಿ ಆಕರ್ಷಿತವಾಗಿ ಪ್ರೇಮಿಸಲಾಗದೆ ಹೋದರೆ ವಿಘಟನೆಯೇ ಅಂತಿಮ ಸತ್ಯ ಎಂಬ ನಿಲುವಿದೆ. ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ ಪೂರ್ಣವಾಗಿ ಒಳಹೊರಗೆ ಕೊಟ್ಟುಕೊಳ್ಳುವುದು ಆಗದಿದ್ದಾಗ ಬದುಕು ದುರಂತವಾಗುತ್ತದೆ ಎಂಬ ಆಶಯ ಆಧುನಿಕ ನೆಲೆಯದು. ಪ್ರಿಯತಮ ತನ್ನ ಪ್ರಿಯಕನನ್ನ, ಪ್ರಿಯಕರ ತನ್ನ ಪ್ರಿಯತಮೆಯನ್ನ ತಾವು ಬಯಸಿದಂತೆ ಪಡೆಯಲು ಯಾವ ಕಠಿಣವಾದ ಹಾದಿಯನ್ನ ತುಳಿಯಬಲ್ಲರು, ಕೊಲ್ಲಬಲ್ಲರು. ಮನುಷ್ಯರೆಂದರೆ ಕೇವಲ ಭಾವನೆಗಳು ಎಂಬುದು ಸಕಾರಣವಾಗಿ ಬಂದಿದೆ. ದಟ್ಟ ವಾಸನೆಗಳನ್ನೇ ಮೇರೈಸಿಕೊಂಡ ಅಮೃತಮತಿ ತೀವ್ರ ವ್ಯಾಮೋಹಕ್ಕೆ ಒಳಗಾಗುತ್ತಾಳೆ. ದೊರೆ ಯಶೋಧರನಲ್ಲಿ ಕಾಣಲಾಗದ ದೈಹಿಕ ಮಾನಸಿಕ ಭೋಗವನ್ನು ಅಷ್ಟಾವಂಕ ಬದಗನಲ್ಲಿ ಕಂಡು ಪೂರ್ಣತೆ ಪಡೆಯುತ್ತಾಳೆ. ಜನ್ನನ ಯಶೋಧರ ಚರಿತೆಯ ಅಮೃತಮತಿಯ ಕಥನ ಕನ್ನಡ ಕವಿಗಳ ಮನಸ್ಸನ್ನ ಬಹಳವಾಗಿ ಕಾಡಿದ ಕಾವ್ಯಭಾಗ. ಅಮೃತಮತಿಯ ವಿಕೃತ ಪ್ರಣಯ ಪ್ರಸಂಗದ ಮೂಲಕ ಕವಿ ಜನ್ನ ಉದಾತ್ತವಾದ ಧಾರ್ಮಿಕ ನೈತಿಕ ಸೂಕ್ಷ್ಮತೆಯ ಹಿನ್ನೆಲೆಯಲ್ಲಿ ಪಾರಮಾರ್ಥಿಕವಾಗಿ ಮೋಕ್ಷಕ್ಕೆ ಪೀಠಿಕೆ ಹಾಕುತ್ತಾನೆ. ಅಮೃತಮತಿಯ ಲೈಂಗಿಕ ತೃಷೆ ಮೇಲುನೋಟಕ್ಕೆ ಅನೈತಿಕ, ವಿಕೃತವೆಂಬ ಆವರಣ ಆನೆಗೊಳಿಸಿ ಮನಸ್ಸು ಹೇಸಿ ಜಿಗುಪ್ಸೆಗೊಂಡು ಪರಿವರ್ತನೆಗೊಳ್ಳುವ ವಾತಾವರಣ ನಿರ್ಮಾಣಕ್ಕೆ ಕಾರಣವಾದರೂ ವಾಸ್ತವ ಬದುಕಿಗೆ ಅಮೃತಮತಿಯ ಭೋಗಲಾಲಸೆ, ತೃಪ್ತಿಯಾಗದ ಕಾಮನೆ, ಅಪೂರ್ಣತೆಯಿಂದ ಸರಳ ಪೂರ್ಣತೆಗೆ ತೊಳೆಯುವ ಮನಸ್ಸು, ಶೀಲ ಅಶ್ಲೀಲ, ನೈತಿಕ ಅನೈತಿಕ, ಸುಂದರ ಕುರೂಪಿ ಎಂಬ ಯಾವ ಜಿಜ್ಞಾಸೆಗೆ ತೊಡಗದೆ ವಾಸನೆಗಳ ಪರಿಪೂರ್ಣತೆಗೆ ತೊಡಗಿಕೊಳ್ಳುವ ಛಲ ಅಮೃತಮತಿ ಪಾತ್ರಕ್ಕೆ ದಕ್ಕಿದೆ. ಈ ಜಿಜ್ಞಾಸೆ ಕೇವಲ ದೇಹದ ಚರ್ಮದ ಆನಂದಕ್ಕೆ ಸೀಮಿತವಾದುದಲ್ಲ, ಅದು ಅಂತರಂಗದ ಒಳಗೂ ತುಂಬಿದ. ನಾಟಕದ ಮುಖ್ಯ ಪಾತ್ರವಾದ ರಾಣಿಯು ಕೇವಲ ಹೊರಗಿನ ಲೈಂಗಿಕ ಮೋಹಕ್ಕಲ್ಲ, ದೇಹ ಮತ್ತು ಅಂತರಂಗದ ಅಂದರೆ ಆತ್ಮ ಆನಂದಕ್ಕಾಗಿ ಹಂಬಲಿಸುವಳು. ರಾಜ ಅವಳ ದೇಹದ ಒಡೆಯನಷ್ಟೇ, ಆತ್ಮದ ಒಡೆಯನಾಗಿಲ್ಲ. ಹಲವು ರಾಣಿಯರ ಏಕಾಂತಗಳನ್ನು ಒಬ್ಬನೇ ತುಂಬಲಾರ. ಬಾಹ್ಯವಾಗಿ ಮದುವೆ ಅಧಿಕಾರದ ಮೂಲಕ ರಾಣಿಯ ದೇಹದ ಮಾಲೀಕನಾಗಿ ಇದ್ದಾನೆ ಅಷ್ಟೆ. ಅರಮನೆಯ ಸೇವಕ ಬದಗ ವಿಕೃತ ವದನ ಹೊಂದಿದ್ದರೂ ತನ್ನ ಸುಮಧುರವಾದ ಗಾನ ಸುಧೆಯಿಂದ ಕೋಲಾಹಲಗೊಂಡ ಅಮೃತಮತಿಯ ಮನಸ್ಸನ್ನು ಆವರಿಸುತ್ತಾ ರತಿ ವಿಲಾಸ ಬಿತ್ತಿ ಕಿವಿಗಳ ಮೂಲಕ ಅವಳ ಹೃದಯ ತಣಿಸಿ ದೇಹದ ಒಡೆಯನೂ ಆಗುವ ಮೂಲಕ ರಾಜ್ಯಶಕ್ತಿಯ ಎಲ್ಲ ಕಟ್ಟುಪಾಡುಗಳನ್ನು ಮುರಿಯುವ ಪ್ರತಿನಾಯಕನಾಗುತ್ತಾನೆ. ಅವನ ಅಪೂರ್ಣ ಬದುಕಿಗೆ ರಾಣಿ ಪೂರ್ಣತೆ ತರುತ್ತಾಳೆ. ಜೈನ ಧರ್ಮ ಸಂಕೇತಿಸುವ ದಿಗಂಬರ ಸ್ಥಿತಿಗೆ ಈ ನಾಟಕ ಪೂರಕವಾಗಿಯೇ ನೇಯ್ಗೆಗೊಂಡಿದೆ. ಬತ್ತಲಾಗದೆ ಬಯಲು ಸಿಕ್ಕದಿಲ್ಲ ಎಂಬ ದಿಗಂಬರ ಸ್ಥಿತಿ ಎಷ್ಟು ಸುಲಿದರೂ ಜನ್ಮ ಜನ್ಮಾಂತರಗಳ ಪದರುಗಳ ಹಾಗೆಯೇ ಉಳಿದು ಮಾನವನನ್ನ ಕೆಣಕುತ್ತಾ ಹೋಗುವ ಕರ್ಮ ಸಿದ್ಧಾಂತ ನಾಟಕದ ಪೂರ್ವರಂಗದಲ್ಲಿ ಘನೀಕೃತಗೊಂಡಿದೆ. ಜನ್ಮ ಜನ್ಮಾಂತರಗಳ ಪದರಗಳ ಈರುಳ್ಳಿಗಡ್ಡೆಯಂತೆ ಪದ ಪದರಗಳ ಎಲ್ಲ ವಿವರಗಳು ಸುಲಿದುಕೊಂಡಾಗ ಉಳಿಯುವುದು ಶೂನ್ಯ. ಆ ಅಪೂರ್ಣತೆಯ ಬದುಕಿಗೆ ಪೂರ್ಣತೆಯ ಶೋಧನೆ ನಿರಂತರವಾಗುತ್ತದೆ. ನಾಟಕ ವರ್ತಮಾನದ ಮಾನವನ ಬದುಕು ಅರ್ಥವಿಲ್ಲದ ಅಪೂರ್ಣತೆಯನ್ನ ರೂಪಕವಾಗಿ ತೋರಿಸುತ್ತದೆ. ಧರ್ಮ ತತ್ವದಲ್ಲಿ ಆ ಅಪೂರ್ಣತೆಯೇ ಪೂರ್ಣತೆಯ ದಿವ್ಯಜ್ಞಾನ ಪಡೆದು ಮೋಕ್ಷದ ಮಾರ್ಗವಾಗುತ್ತದೆ. ಹಿಟ್ಟಿನ ಹುಂಜವು ಹಿಂಸೆಯ ಒಂದು ಪ್ರತೀಕವಾಗುತ್ತದೆ. ರಾಣಿಯನ್ನು ಅವಳ ಕೇಡಿನ ಆಲೋಚನೆಯನ್ನ ಬಲಿ ಕೊಡುವ ರಾಜಮಾತೆ ರಾಜ ಮುಂದಾಗುತ್ತಾರೆ. ಆ ಹಿಟ್ಟಿನ ಹುಂಜ ಬದಗನ ಅಂತರಂಗದಲ್ಲಿ ಜೀವ ಉಳಿಸಿಕೊಳ್ಳಲು ರಕ್ಷಣೆ ಪಡೆಯುತ್ತದೆ. ಅಹಿಂಸೆ ಹಿಂಸೆಯ ದ್ವಂದ್ವ ಯುದ್ಧದಲ್ಲಿ ಅಹಿಂಸೆ ಉಳಿದು ಮಾನವನನ್ನ ಕೆಣಕುತ್ತಾ ಹೋಗುವ ಕರ್ಮ ಸಿದ್ಧಾಂತ ನಾಟಕದ ಪೂರ್ವರಂಗದಲ್ಲಿ ಘನೀಕೃತಗೊಂಡಿದೆ. ಜನ್ಮ ಜನ್ಮಾಂತರಗಳ ಪದರಗಳ ಈರುಳ್ಳಿಗಡ್ಡೆಯಂತೆ ಪದ ಪದರಗಳ ಎಲ್ಲ ವಿವರಗಳು ಸುಲಿದುಕೊಂಡಾಗ ಉಳಿಯುವುದು ಶೂನ್ಯ. ಆ ಅಪೂರ್ಣತೆಯ ಬದುಕಿಗೆ ಪೂರ್ಣತೆಯ ಶೋಧನೆ ನಿರಂತರವಾಗುತ್ತದೆ. ನಾಟಕ ವರ್ತಮಾನದ ಮಾನವನ ಬದುಕು ಅರ್ಥವಿಲ್ಲದ ಅಪೂರ್ಣತೆಯನ್ನ ರೂಪಕವಾಗಿ ತೋರಿಸುತ್ತದೆ. ಧರ್ಮ ತತ್ವದಲ್ಲಿ ಆ ಅಪೂರ್ಣತೆಯೇ ಪೂರ್ಣತೆಯ ದಿವ್ಯಜ್ಞಾನ ಪಡೆದು ಮೋಕ್ಷದ ಮಾರ್ಗವಾಗುತ್ತದೆ. ಹಿಟ್ಟಿನ ಹುಂಜವು ಹಿಂಸೆಯ ಒಂದು ಪ್ರತೀಕವಾಗುತ್ತದೆ. ರಾಣಿಯನ್ನು ಅವಳ ಕೇಡಿನ ಆಲೋಚನೆಯನ್ನು ಬಲಿ ಕೊಡುವ ರಾಜಮಾತೆ, ರಾಜ ಮುಂದಾಗುತ್ತಾರೆ. ಆ ಹಿಟ್ಟಿನ ಹುಂಜ ಬದಗನ ಅಂತರಂಗದಲ್ಲಿ ಜೀವ ಉಳಿಸಿಕೊಳ್ಳಲು ರಕ್ಷಣೆ ಪಡೆಯುತ್ತದೆ. ಅಹಿಂಸೆ ಹಿಂಸೆಯ ದ್ವಂದ್ವ ಯುದ್ಧದಲ್ಲಿ ಅಹಿಂಸೆಯೇ ಗೆಲ್ಲುತ್ತದೆ. ಹಿಂಸೆ ಪತನಗೊಳ್ಳುತ್ತದೆ. ದೇಶಭ್ರಷ್ಟರಾಗುವ ರಾಜ ರಾಜಮಾತೆ ಹಿಂಸೆಯ ಪ್ರತೀಕವಾಗುತ್ತಾರೆ. ನಾಟಕ ಅಂತಿಮವಾಗಿ ಈಗಾಗಲೇ ರೂಪುಗೊಂಡಿರುವ ನೈತಿಕತೆಯ ಸಿದ್ಧ ಮಾದರಿಯ ಜಿಜ್ಞಾಸೆಗೆ ತೊಡಗದೆ ಮಧುರ ಗಾನದಲ್ಲಿ ಲೀನಗೊಳ್ಳುತ್ತದೆ. ಹಲವು ಸ್ತರಗಳಲ್ಲಿ ಪಾತ್ರಗಳ ಮೂಲಕ ಕಥೆ ಹೇಳುವ ಮತ್ತು ಪಾತ್ರಗಳ ಮೂಲಕ ನಾಟಕ ಕಟ್ಟುವ ಕ್ರಮ ಸಾಧ್ಯವಾಗಿದೆ. ಲೌಕಿಕ ಕಥನದ ಮೂಲಕ ಪಾರಮಾರ್ಥಿಕ ಆಶಯಗಳನ್ನು ಹೊರಡಿಸುವ ಉದ್ದೇಶ ನಾಟಕಕ್ಕೆ ಇಲ್ಲದಿದ್ದರೂ ಬದುಕಿನ ಸಂಕೀರ್ಣತೆಯನ್ನು ಆಧುನಿಕ ಸಮಾಜಕ್ಕೆ ತಿಳಿಸುವುದೇ ಆಗಿದೆ. ರಾಣಿ ವಿರಹಿಣಿ, ದುಃಖತಪ್ತ, ಕಾಮನೆಗಳ ತೊಳಲಾಟದಲ್ಲಿ ಅಸ್ತವ್ಯಸ್ತಗೊಂಡವಳು. ಆದರೆ ಎಲ್ಲ ಭಯಗಳನ್ನು ದಾಟುವ ಆಧ್ಯಾತ್ಮಿಕ ಶಕ್ತಿ ಇದೆ ಎನಿಸುತ್ತದೆ. ಆಧುನಿಕ ನೆಲೆಯಲ್ಲಿ ಸ್ತ್ರೀ ಮುಕ್ತಿ ಪರಿಕಲ್ಪನೆ ಎನ್ನಬಹುದೇನೋ. ಇಡೀ ನಾಟಕ ಕತ್ತಲೆಯ ಹಿನ್ನೆಲೆಯಲ್ಲಿ ಕಳೆಕಟ್ಟುತ್ತವೆ. ಕತ್ತಲೆಯೂ ಒಂದು ರೂಪಕವಾಗಿ ಮುಂದಿನ ದುರಂತಗಳನ್ನು ಸಾಂಕೇತಿಕವಾಗಿ ಧ್ವನಿಸುತ್ತದೆ. ನಾಟಕ ಕೇವಲ ಪಾತ್ರಚಿತ್ರಣದಿಂದಾಗುವುದಿಲ್ಲ. ಮಾನವನ ಬದುಕಿನ ಅರ್ಥವನ್ನು, ಅವನ ಆವರಣವನ್ನು ರೂಪಕಗಳಿಂದ ಪಡೆದುಕೊಳ್ಳುವ ಒಂದು ಪರಿ. ಆ ಪರಿ ಅಥವಾ ಕ್ರಮ ಲೇಖಕಿಗೆ ಕಾವ್ಯಗುಣದಿಂದ ದಕ್ಕಿದೆ. ಭೂಮಿಯೆಲ್ಲ ಇವಳು ಧಾರ್ಮಿಕ ನೈತಿಕ ಹಿನ್ನೆಲೆಯಿಂದ ಬಿಡಿಸಿ ನೋಡಿದರೆ ಅದೊಂದು ಶೃಂಗಾರ ಕಾವ್ಯದಂತೆ ಭಾಸವಾಗುತ್ತದೆ. ಲೈಂಗಿಕ ಕ್ರಿಯೆಗಳು ವಂಚನೆಯ ಮಾರ್ಗಗಳಾಗಿ ಅಸಹ್ಯವೆಂದು ಭಾಸವಾಗುವಂತಿವೆ. ಅಮೃತಮತಿಗೊದಗಿದ ಭೀಕರವಾದ ಶಿಕ್ಷೆಯಿಂದಲೂ ಅಷ್ಟಾವಂಕನ ಬಗೆಗೆ ಅವಳ ಮೋಹ, ನಿಷ್ಠೆ ಎಂದಿನಂತೆ ಉಳಿಯುತ್ತದೆ. ಅವಳ ಅಧಃಪತನ ಜಿಗುಪ್ಸೆ ತರುತ್ತದೆ ನಿಜ. ಆದರೆ ಅವಳು ಜನ್ಮ ಜನ್ಮಾಂತರಗಳ ಅದಮ್ಯ ವಿಧಿಯ ಆಟದ ಕೈಗೊಂಬೆ ಎಂಬ ಸಮಾಧಾನವನ್ನು ಜನ್ನನ ಕಾವ್ಯವು ಮೂಡಿಸುವಂತಿದೆ. ಆದರೆ ನಾಟಕಕಾರರಿಗೆ ಕೇಳಬೇಕಾಗಿರುವ ಆಶೆ ಅದಾಗಿರದೆ ಆಧುನಿಕ ಸಮಾಜದ ಸಂಸಾರಗಳ ಬಿಕ್ಕಟ್ಟುಗಳು ಮುಖ್ಯವಾಗಿವೆನಿಸುತ್ತವೆ. ಪುಷ್ಪ ಅವರ ಅಮೃತಮತಿ ಸ್ತ್ರೀಮುಕ್ತಿ ಆಂದೋಲನದ ವ್ಯಕ್ತಿನಿಷ್ಠ ಅಭಿಪ್ರಾಯಕ್ಕೆ ಪಕ್ಕಾದ ನಾಯಕಿಯಾಗಿದ್ದಾಳೆ. ಪುರುಷ ಪ್ರಧಾನ ಸಮಾಜದ ಕಟ್ಟಳೆಗಳನ್ನು ಧಿಕ್ಕರಿಸುವ ದಟ್ಟ ಕಾಮನೆಗಳ ಪಾತ್ರವಾಗಿ ಇದ್ದಾಳೆ. ಆಧುನಿಕ ಸಮಾಜದ ಸಂಸಾರಗಳು ಬದುಕು ಅಪೂರ್ಣತೆಯಿಂದ ನರಳುವ ಸಂಕಟಗಳಿಗೆ ಕಾರಣಗಳನ್ನು ಹುಡುಕುವ ಜಿಜ್ಞಾಸೆಗೆ ಹುಟ್ಟುತ್ತವೆ. ಮುಚ್ಚುಮರೆ ಇಲ್ಲದ ಜೀವನವನ್ನು ಸ್ವೀಕರಿಸಲು ಆತುರಳಾಗಿರುವ ಅಮೃತಮತಿ ಆಧುನಿಕ ಕಾಲದ ಬದುಕಿನ ಜಟಿಲತೆಗಳಿಗೆ ರೂಪಕವಾಗುತ್ತಾಳೆ.
ಪಾತ್ರವರ್ಗ ಧಾರವಾಡದ ಕನ್ನಡ ಶೈಲಿಗೆ ಒಗ್ಗಿಕೊಳ್ಳಲು ಹವಣಿಸಿದಂತೆ ಕಂಡರೂ ಸಂಭಾಷಣೆ ಕಾವ್ಯಗುಣ ದಿಂದ ಸಾಮಾನ್ಯ ಕನ್ನಡವೂ ಕಾವ್ಯಮಯವಾಗಿ ನಾಟಕೀಯತೆ ಒದಗಿ ಬಂದಿದೆ. ಅಮೃತಮತಿಯ ಆತ್ಮಗತದಂತೆ ಕೊಳಗೇರಿಯ ತಿಪ್ಪಜ್ಜಿ ದಿನನಿತ್ಯದ ಬದುಕಿಗೆ ಮೈ ವ್ಯಾಪಾರಕ್ಕಿಳಿದಿರುವ ಗಣಿಕೆಯರು ಆಧುನಿಕ ಬೆಲೆವಣ್ಣುಗಳನ್ನು ನೆನಪಿಸುತ್ತಾರೆ. ಬದುಕಲೇಬೇಕೆಂಬ ಜೀವನ ಸಿದ್ಧಾಂತಕ್ಕೆ ಕಟ್ಟುಬಿದ್ದವರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಮೃತಮತಿ ಪಾತ್ರ ಗಮನಿಸಿದರೆ ಸಿಕ್ಕ ಸಿಕ್ಕವರಿಗೆಲ್ಲ ಸೆರಗು ಹಾಸುವ ಗಣಕೆಯ ವ್ಯಭಿಚಾರಿ ಭಾವದವಳಲ್ಲ. ತನ್ನ ಪ್ರೇಮ ಜೀವನದ ಒಳಹೊರಗೂ ಏಕಗೊಂಡ ಡಿವೈನ್ ಎಸೆನ್ಸ್ಗೆ ಪಕ್ಕಾದಂತೆ ಭಾಸವಾಗುತ್ತದೆ. ಕನ್ನಡ ರಂಗಭೂಮಿಗೆ ಈ ಗದ್ಯ ಪದ್ಯ ರಚನಾವಿಧಾನ ಹೊಸದಲ್ಲದಿದ್ದರೂ ನಾಟಕದ ಆವರಣವೇ ಕಾವ್ಯಮಯವಾಗಿರುವುದರಿಂದ ಪದ್ಯಗಳು ಘನೀಕೃತಗೊಂಡು ಸಂದೇಶ ನೀಡುವಲ್ಲಿ ಯಶಸ್ವಿಗಳಾಗಿವೆ. ದೃಶ್ಯದಿಂದ ದೃಶ್ಯಕ್ಕೆ ಪದ್ಯಗಳು ಮುಂದಿನ ಕಥನ ಹೇಳುವಲ್ಲಿ ಫಲಕಾರಿಯಾಗಿವೆ. ಒಟ್ಟಾರೆ ಪ್ರಯೋಗಕ್ಕೆ ತೊಡಗಿಸುವ ನಿರ್ದೇಶಕರಿಗೆ ಗೀತ ನಾಟಕವಾಗಿಯೂ ಕಾಣಬಹುದು. ಆಧುನಿಕ ನಾಟಕದ ವಾಸ್ತವ ಶೈಲಿಗೂ ಅಳವಡಿಸಿಕೊಳ್ಳಬಲ್ಲ ರಚನಾ ವಿನ್ಯಾಸ ನಾಟಕದ ಒಳಗೆ ಒದಗಿ ಬಂದಿರುವುದು ನಾಟಕದ ವಿಶಿಷ್ಟತೆ ಎನಿಸಿದೆ. ಸಂಭಾಷಣೆಯ ಕಾವ್ಯಗುಣಕ್ಕೆ ಉದಾಹರಣೆಯಾಗಿ ಅಜ್ಜಿಯ ಮಾತುಗಳನ್ನಿಲ್ಲಿ ಜ್ಞಾಪಿಸಿಕೊಳ್ಳಬಹುದು. ಎಚ್. ಎಲ್. ಪುಷ್ಪಾ ಅವರು ಕವಯಿತ್ರಿ ಆಗಿರುವುದರಿಂದ ನಾಟಕ ಕಟ್ಟುವ ಕಾಯಕ ತ್ರಾಸಿನದ್ದಾಗಿಲ್ಲ ಎನಿಸಿದೆ. ಆರಂಭದ ನಾಟಕದಲ್ಲೇ ವೃತ್ತಿನಿರತ ನಾಟಕಕಾರರ ಎಲ್ಲ ಕನಸುಗಳೂ ಗೊತ್ತಿರುವ ಪ್ರಬುದ್ಧತೆ ಕಂಡುಬರುತ್ತದೆ. ನಾಟಕ ರಚನಾವಿನ್ಯಾಸ ಈಗಾಗಲೇ ಕನ್ನಡದಲ್ಲಿ ಆಗಿಹೋಗಿರುವ ಸಿದ್ಧ ಮಾದರಿಯಾಗಿದೆ ಎಂಬುದು.